ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಎಲ್ಲರೂ ತಪ್ಪದೇ ಮತದಾನ ಮಾಡಿ, ಜಿಲ್ಲಾ ಚುನಾವಣಾಧಿಕಾರಿ ಗೋವಿಂದ ರೆಡ್ಡಿ. ದಿನೇ ದಿನೇ ಹೆಚ್ಚುತ್ತಿರುವ ಬಿಸಿಲು, ಚೆಕ್ಪೋಸ್ಟ್ನಲ್ಲಿ ಕರ್ತವ್ಯ ನಿರತ ಅಧಿಕಾರಿ ಸಾವು. ಚುನಾವಣಾ ಕರ್ತವ್ಯ ನಿರತ ಸಹಾಯಕ ಕೃಷಿ ಅಧಿಕಾರಿ ಹೃದಯಾಘಾತದಿಂದ ಸಾವು. ಸುದ್ದಿಯ ವಿವರಗಳು. ಮೇ ಆರು ಮತ್ತು ಏಳರಂದು ಹೆಚ್ಚಿನ ಉಷ್ಣತೆ ಇರುತ್ತದೆ ಎಂದು ಹವಾಮಾನ ಇಲಾಖೆ ತಿಳಿಸಿದ್ದು, ಹೆಚ್ಚು ಉಷ್ಣತೆ ಇದೆ ಎಂದು ಜನರು ಮತದಾನ ಮಾಡುವುದನ್ನು ಮರೆಯಬಾರದು, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಬೇಕೆಂದು ಜಿಲ್ಲಾ ಚುನಾವಣಾಧಿಕಾರಿ ಗೋವಿಂದ ರೆಡ್ಡಿ ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಅವರು ಸೋಮವಾರ ಬೀದರ್ ಬಿವಿಬಿ ಕಾಲೇಜಿನಲ್ಲಿರುವ ಮಸ್ಟರಿಂಗ್ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಪತ್ರಕರ್ತರಿಗೆ ಮಾಹಿತಿ ನೀಡಿ ಮಾತನಾಡಿದರು. ಹೆಚ್ಚಿನ ಬಿಸಿಲು ಇರುವ ಕಾರಣ ಮತದಾರರಿಗೆ ತೊಂದರೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಪ್ರತಿ ಮತಗಟ್ಟೆಗಳಲ್ಲಿ ಶಾಮಿಯಾನ ಹಾಗೂ ಟೆಂಟ್ ವ್ಯವಸ್ಥೆ ಹಾಗೂ ಎರಡು ಪ್ರತ್ಯೇಕ ಪುರುಷ ಮತ್ತು ಮಹಿಳೆಯರಿಗಾಗಿ ವೇಟಿಂಗ್ ರೂಮ್ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ನಲವತ್ತರಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಇರಬಹುದು. ಹಾಗಾಗಿ ಬೆಳಗ್ಗೆ ಮತ್ತು ಸಾಯಂಕಾಲವಾದರೂ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗಳಿಗೆ ಬಂದು ಮತದಾನ ಮಾಡಬೇಕೆಂದು ಹೇಳಿದರು. ಮೇ ಏಳರಂದು ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ಮತದಾನ ನಡೆಯಲಿದೆ. ಬೀದರ್ ಲೋಕಸಭಾ ಕ್ಷೇತ್ರದ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಮತದಾನ ಕಾರ್ಯಕ್ಕೆ ಎರಡು ಸಾವಿರ ಜನ ಪೋಲಿಂಗ್ ಬೂತ್ಗಳಿಗೆ ಹೋಗುತ್ತಿದ್ದಾರೆ. ಪ್ರತಿ ಮತಗಟ್ಟೆಯಲ್ಲಿ ನಾಲ್ಕು ಜನ ಪೋಲಿಂಗ್ ಸಿಬ್ಬಂದಿಗಳು, ಒಬ್ಬ micro observer, police, D group ನೌಕರರು ಸೇರಿದಂತೆ ಇತರರು ಇರಲಿದ್ದಾರೆ. ಮತಗಟ್ಟೆ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಕರೆದುಕೊಂಡು ಹೋಗಲು ಕೆಎಸ್ಆರ್ಟಿಸಿಯು ಒಟ್ಟು ಎರಡ್ನೂರ ನಲವತ್ಮೂರು ಬಸ್ಗಳು ಹಾಗೂ ಎರಡ್ನೂರ ಐವತ್ತು ಕ್ರೂಸರ್ಗಳ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಸಾವಿರದ ಐದುನೂರ ಇಪ್ಪತ್ತೆಂಟು ಮತಗಟ್ಟೆಗಳಿದ್ದು, ಅದರಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಸೂಕ್ಷ್ಮ ಮತಗಟ್ಟೆ ಹಾಗೂ ನಲವತ್ತೆಂಟು ವಿಶೇಷ ಮತಗಟ್ಟೆಗಳಿವೆ. ಶೇಕಡಾ ಎಂಬತ್ತೈದು ಪ್ರತಿಶತ ಮತಗಟ್ಟೆಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದೆ. ಒಟ್ಟು ಮತದಾರರ ಸಂಖ್ಯೆ ಹದಿನೆಂಟು ಲಕ್ಷ ತೊಂಬತ್ತೆರಡು ಸಾವಿರದ ಒಂಬೈನೂರ ಅರವತ್ತೆರಡು ಇದೆ. ಚುನಾವಣಾ ಸ್ಪರ್ಧಾ ಕಣದಲ್ಲಿ ಹದಿನೆಂಟು ಜನ ಅಭ್ಯರ್ಥಿಗಳು ಹಾಗೂ ಒಂದು ನೋಟಾ ಸೇರಿ ಒಟ್ಟು ಹತ್ತೊಂಬತ್ತು ಅಭ್ಯರ್ಥಿಗಳು ಆಗಲಿದ್ದಾರೆ ಎಂದು ಹೇಳಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಅವರು ಮಾತನಾಡಿ, ಬೀದರ್ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸಿವಿಲ್ ಪೊಲೀಸ್, ಕೆಎಸ್ಆರ್ಪಿ ಹಾಗೂ ಅರೆ ಸೇನಾ ಪಡೆ ಮತ್ತು ಸೆಕ್ಟರ್ ಮೊಬೈಲ್ ಆಫೀಸರ್ ಸೇರಿದಂತೆ ಎಲ್ಲ ಕಡೆ ವ್ಯವಸ್ಥಿತವಾಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು, ಜನರು ಯಾವುದೇ ಭಯವಿಲ್ಲದೆ ನಿರ್ಭೀತರಾಗಿ ಮತ ಚಲಾವಣೆ ಮಾಡಬೇಕು ಹಾಗೂ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥಿತವಾಗಿ ಮತದಾನ ನಡೆಯಲು ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಿಗಿ ಭದ್ರತೆಯನ್ನು ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬೀದರ್ ತಹಸೀಲ್ದಾರ್ ದಿಲ್ ಈ ಸಂದರ್ಭದಲ್ಲಿ ಬೀದರ್ ತಹಶೀಲ್ದಾರ್ ದಿಲಾಶಾದ್ ಮಹತ್, ವಾರ್ತಾಧಿಕಾರಿ ಜಿ ಸುರೇಶ್ ಸೇರಿದಂತೆ ಚುನಾವಣೆಗೆ ನಿಯೋಜಿತ ಇತರೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಫಿಫ್ಟಿ ಎದುರುಗಡೆ ಫಿಫ್ಟಿ ಎಸ್ ಎಂ ಕೇಂದ್ರ ಫಸ್ಟ್ ರೋ. ಹಾ, ಫಿಫ್ಟಿ ಬೀದರ್ ಫಿಫ್ಟಿ ನೇತ್ರ observer room.
Forty two degree centigrade ಇರ್ತೈತಿ. ಸೊ ತಾವು ದಯಮಾಡಿ ಜಾಸ್ತಿ ನೀರನ್ನು ಕುಡಿಬೇಕು. ಆಮೇಲೆ ತಲೆ ಮೇಲೆ ಸ್ವಲ್ಪ ಕ್ಯಾಪು ಅಥವಾ ಕರವಸ್ತ್ರವನ್ನ ಹಾಕೊಂಡು ಅಡ್ಡಾಡ್ಬೇಕು. ಆಮೇಲೆ ಈಗಾಗಲೇ ಹನ್ನೆರಡು ಗಂಟೆ ಆಗಿದೆ. ತಾವು ಬೇಗ ತಮ್ಮ ಮಟೀರಿಯಲ್ಸ್ಗಳನ್ನು ತಗೊಂಡು ಊಟ ಮಾಡಿ ಬೇಗ ತ- ನಮ್ಮ ನಿಮ್ಮ ಗಾಡಿಯಲ್ಲಿ ಹತ್ತಿ ಪೋಲಿಂಗ್ ಬೂತ್ಗೆ ಹೋಗಿ ಹೋದ್ರೆ ಅಷ್ಟು ನೀವು ಸೇಫ್ ಇರ್ತೀರಿ. ಪೋಲಿಂಗ್ ಬೂತ್ನಲ್ಲಿ ನೆರಳಿನ ವ್ಯವಸ್ಥೆ ಇರ್ತೈತಿ, ಕುಡಿಯೋ ನೀರಿನ ವ್ಯವಸ್ಥೆ ಇರ್ತೈತಿ, ಫ್ಯಾನ್ ವ್ಯವಸ್ಥೆ ಇರ್ತೈತಿ, ಟೆಂಟ್ ವ್ಯವಸ್ಥೆ ಇದೆ, ಅಲ್ಲಿ ನೀವು ಕಂಫರ್ಟ್ ಇರ್ತೀರಿ. ಹೀಗಾಗಿ ಸ್ವಲ್ಪ ತಾವು ಬೇಗ ಮೆಟೀರಿಯಲ್ ಅನ್ನ ತಗೊಂಡು ಬೇಗ ತಮ್ಮ ಪೋಲಿಂಗ್ ಬೂತ್ಗೆ ಹೋಗ್ಬೇಕು. ಸೊ ಈಗಾಗಲೇ ಎಸ್ ಪಿ ಸಾಹೇಬ್ ಹೇಳ್ದಂಗೆ ನಮ್ದು health most important, take care of your health. ಇವತ್ತು ನಾಳೆ ಇಷ್ಟೇ ನಮ್ಗೆ forty two degree forty two to forty three degree temperature ಇರೋದ್ರಿಂದ ಉಷ್ಣಾಲಯ ಇದೆ. ದಯಮಾಡಿ ತಾವು ಕಾಳಜಿ ತಗೋಬೇಕು. ಸೊ ಬಿಸಿಲು ಭಾಳ ಇರೋದ್ರಿಂದ ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡ್ಬೇಕಂತೇಳಿ ನಾವು ಎಲೆಕ್ಷನ್ಗಿಂತ ನಿಮ್ದು ಹೆಲ್ತ್ ಬಗ್ಗೆ ಭಾಳ ವರಿ ಅದೀವಿ. ಸೊ ಈಗಾಗಲೇ ತಮ್ಗೆ ಗೊತ್ತಿದ್ದಂಗೆ ಎಡಗೈ ತೋರು ಬೆರಳಿಗೆ ಅಳಿಸಲಾಗದ ಶಾವಿಯನ್ನು ಹಚ್ಚಬೇಕು. ಆಮೇಲೆ ಬ್ಲ್ಯಾಕ್ ಕವರ್ ಮತ್ತು ಫಸ್ಟ್ ವೋಟರ್ ಇವೆರಡು ವರ್ಡ್ಗಳನ್ನ ತಾವು ನೆನ್ಪಿಡ್ಬೇಕು. ತಾವು ಚುನಾವಣೆಯನ್ನು ಎಷ್ಟೋ ಬಾರಿ ಚುನಾವಣೆಗಳನ್ನು ಮಾಡಿದ್ರಿ. ಈ ಸಲ ಸ್ವಲ್ಪ ಉಷ್ಣದ ಅಲೆಯಲ್ಲಿ ನಾವು ಚುನಾವಣೆಯನ್ನು ಮಾಡಬೇಕಾಗಿದೆ. ನಾವು ನೀವು ಸೇರಿ ಯಶಸ್ವಿಯಾಗಿ ಚುನಾವಣೆಯನ್ನು ನಡೆಸೋಣ. All the best.
ಮತಗಟ್ಟೆಗಳಿಗೆ ಸಫಿಷಿಯಂಟ್ ಆಗಿ ಏನಂದ್ರೆ ಪೊಲೀಸು ಮತ್ತು ಅರೆ ಸೇನಾ ಪಡೆಗಳು, ಕೆ ಎಸ್ ಆರ್ ಪಿ ಹಾಗೂ ನಮ್ಮ ಸಿವಿಲ್ ಅಧಿಕಾರಿಗಳು ಮತ್ತು ಸೆಕ್ಟರ್ ಮೊಬೈಲ್ಗಳು ಕೂಡ ಏನಂದ್ರೆ ಡಿಪ್ಲಾಯ್ಮೆಂಟ್ ಆಗಿದೆ. ಆ, ಬೀದರ್ ಜಿಲ್ಲೆಯ ಎಲ್ಲ ಮತದಾರರಲ್ಲಿ ನಾವು ಮನವಿ ಮಾಡೋದೇನೆಂದ್ರೆ, ನಾಳೆ ತಾವೆಲ್ಲ ಬಂದು ಮತದಾನ ಮಾಡಿ ಶಾಂತ ರೀತಿಯಿಂದ ಮಾಡಬೇಕು. ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಈಗಾಗಲೇ.
ಬೀದರ್ನ ಚಿಟಗುಪ್ಪ ತಾಲೂಕಿನ ಕೊಡಂಬಲ್ ಚೆಕ್ಪೋಸ್ಟ್ನಲ್ಲಿ ಚುನಾವಣಾ ಕರ್ತವ್ಯ ನಿರತ ಸಹಾಯಕ ಕೃಷಿ ಅಧಿಕಾರಿ ಹೃದಯಾಘಾತದಿಂದ ಸಾವಿಗೀಡಾಗಿರುವ ಘಟನೆ ನಡೆದಿದೆ. ಆನಂದ್ ಮೂವತ್ತೆರಡು ಎಸ್ಎಸ್ಟಿ ತಂಡದ ಮುಖ್ಯಸ್ಥರಾಗಿ ಕೆಲಸ ಮಾಡುತ್ತಿದ್ದರು. ಅದೇ ರೀತಿ ನೀರಣ ಗ್ರಾಮದಲ್ಲಿ ರೈತ ಸಂಪರ್ಕ ಕಚೇರಿಯಲ್ಲಿ ಸಹಾಯಕ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಚುನಾವಣೆ ಹಿನ್ನೆಲೆ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಮೂರು ಗಂಟೆವರೆಗಿನ ಶಿಫ್ಟ್ನಲ್ಲಿ ಕೊಡಂಬಲ್ ಚೆಕ್ಪೋಸ್ಟ್ನಲ್ಲಿ ಕರ್ತವ್ಯ ಮಾಡುತ್ತಿದ್ದ ವೇಳೆ ವಾಂತಿಯಾಗಿ ಅಸ್ವಸ್ಥಗೊಂಡರು. ಅಸ್ವಸ್ಥರಾಗಿದ್ದ ಅಧಿಕಾರಿಯನ್ನು ಸಿಪಿಐ ಶ್ರೀನಿವಾಸ್ ಅಲ್ಲಾಪುರೆ ಅವರು ಆಸ್ಪತ್ರೆಗೆ ಕರೆದೊಯ್ಯುವಾಗ ಮಾರ್ಗ ಮಧ್ಯೆ ಅಧಿಕಾರಿ ಆನಂದ್ ನಿಧನರಾಗಿದ್ದಾರೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.